ತಾಲೂಕು ಮಟ್ಟದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವತಿಯಿಂದ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ಮತ್ತು ಫಲಾನುಭವಿಗಳ ಜೊತೆ ಸಂವಾದ ಕಾರ್ಯಕ್ರಮವನ್ನು ಕೊಳ್ಳೇಗಾಲ ಪಟ್ಟಣದ ಬಸ್ತಿಪುರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪಂಚ ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷರಾದ ರಾಜೇಂದ್ರರವರು ಮಾತನಾಡಿ, ಈ ಯೋಜನೆಯ ಮಹತ್ವ ಮಧ್ಯಮ ವರ್ಗದವರಿಗೆ ಅರಿವಿದೆ. ನಮ್ಮ ಪಂಚ ಯೋಜನೆಯಿಂದ ಸರ್ಕಾರದ ತಲಾ ಆದಾಯ ಏರಿಕೆಯಾಗಿದೆ. ಕಾಂಗ್ರೆಸ್ ಪಕ್ಷ ಬಡವರ ಪರವಾದ ಪಕ್ಷ. ಮೋದಿಯ ಕೇಂದ್ರ ಸರ್ಕಾರವು ನಮ್ಮ ತೆರಿಗೆ ಹಣವನ್ನು ದೇಶದ ಶ್ರೀಮಂತ ಬಂಡವಾಳಶಾಹಿಗಳಾದ ಅಂಬಾನಿ, ಅಂದಾನಿಗಳನ್ನು ಉದ್ಧಾರ ಮಾಡುತ್ತಿದ್ದಾರೆ ಎಂದರು. ಈ ವೇಳೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕ್ಷೇತ್ರದ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಮಾತನಾಡಿ, ಭಾಗ್ಯಗಳ ಭಾಗ್ಯ ನೀಡಿದವರು ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯನವರು. ನನಗೆ ರಾಜಕೀಯವಾಗಿ ಮರುಜನ್ಮ ನೀಡಿದವರು ಸಿದ್ದರಾಮಯ್ಯನವರು. ನಾನು ಜನಗಳ ಸೇವೆ ಮಾಡುವ ಪ್ರವೃತ್ತಿ ಮೊದಲಿನಿಂದಲೂ ಬಂದಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಚಂದ್ರು ಹಾಗೂ ಸಮಿತಿಯ ಸದಸ್ಯರು ಹಾಗೂ ಇತರರು ಉಪಸ್ಥಿತರಿದ್ದರು.
ಕುಣಿತ ಮಾರಿಹಬ್ಬದ ಕುಣಿತ ಕುಣಿದ್ರು ಬಂತು. ಆ ಥರದ ವ್ಯಕ್ತಿತ್ವ ಸಿದ್ದರಾಮಯ್ಯವರು. ಆ ದೃಷ್ಟಿನಲ್ಲಿ ಇವತ್ತು ಈ ಒಂದು ನಾನು ಶಾಸಕನಾಗಿ ನಿಮ್ಮ ಪಂಚಾಯಿತಿ ಮಟ್ಟದಲ್ಲೋ ವಾರ್ಡ್ ಮಟ್ಟದಲ್ಲೋ ಬಂದು ಭಾಗವಹಿಸಬೇಕಾಗಿರಲಿಲ್ಲ. ನಾನು ನಮ್ಮ ಜಿಲ್ಲಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷರಿಗೆ, ನಮ್ಮ ತಾಲೂಕು ಅಧ್ಯಕ್ಷ ರಾಜೇಂದ್ರ ಅವರಿಗೆ ಮತ್ತು ಅಲ್ಲಿ ಪ್ರಭು ಪ್ರಸಾದ್ ಅವರಿಗೆ, ಇಲ್ಲಿ ರಾಚಪ್ಪ ಅವರಿಗೆ, ಅನೇಕರಿಗೆ ಇವತ್ತು ಅವಕಾಶ ಕಲ್ಪಿಸ್ತಾರೆ. ನೋಡಿ, ಸದಸ್ಯರುಗಳನ್ನು ನೇಮಕ ಮಾಡಿದ್ದಾರೆ ಮಾನ್ಯ ಸರ್ಕಾರ. ಈ ರೀತಿ ಗೌರವದಿಂದ ಅವರು ಕರೆದು ಕೂರಿಸಿ ನಿಮ್ಮ ಸಮ್ಮುಖದಲ್ಲಿ ಈ ಒಂದು ಯೋಜನೆ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಏನಾದ್ರು ಸಮಸ್ಯೆಗಳಿದ್ರೆ ಆಲಿಸಿ ಅದನ್ನು ಬಗೆಹರಿಸುವಂಥದ್ದಕ್ಕೆ ಅಧಿಕಾರಿಗಳ ತಂಡವನ್ನು ಇಲ್ಲಿ ಇಒ ಅವ್ರ ಮುಖಾಂತರ ಕರೆಸಿದ್ರು. ಯಾವ ಉದ್ದೇಶಕ್ಕೆ? ಈಗ ಅವ್ರ ಅಂಕಿಅಂಶ ಹೇಳಿದ್ರು, ನಮ್ಮ ಜಿಲ್ಲೆ ರಾಜ್ಯದಲ್ಲೇ ಪ್ರಥಮ ಸ್ಥಾನ ಗಳಿಸಿದೆ ಅಂತ ಅಲ್ವಾ ಚಂದ್ರಣ್ಣ? ರಾಜ್ಯಕ್ಕೆ ಪ್ರಥಮ ಸ್ಥಾನ. ಹಿಂದುಳಿದವರಿಗೆ ಸಮೀಕ್ಷೆ ನಡೀತಾ ಇದೆ ಈಗ, ಜಾತಿ ಗಣತಿ, ಅದರಲ್ಲೂ ನಮ್ಮ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ. ಅಂದರೆ ನಮ್ಮ ಅಧಿಕಾರಿ ಬಂಧುಗಳು, ಶಿಕ್ಷಕರು, ಇತರ ಅಧಿಕಾರಿ ವೃಂದದವರು ಮನೆ ಮನೆಗೆ ಹೋಗಿ ಇವತ್ತು ಸಮೀಕ್ಷೆ ಮಾಡೋ ಮುಖಾಂತರ ಚಿಕ್ಕ ಚೊಕ್ಕ ಜಿಲ್ಲೆ ಆಗಿದ್ರು ಕೂಡ ಪ್ರಥಮದಲ್ಲಿ ನಾವು ನಮ್ಮ ಜಿಲ್ಲೆ ರಾಜಾರಿಸ್ತಾ ಇದೆ ರಾಜ್ಯ ಮಟ್ಟದಲ್ಲಿ. ಆ ನಿಟ್ಟಿನಲ್ಲಿ ನಾನು ತಮ್ಮ ಹತ್ರ ಮಂಜೂರು ಮಾಡಿ 450 ಕೋಟಿ ಅದು ಚಾಮರಾಜನಗರ ಗುಂಡ್ಲುಪೇಟೆ ರಸ್ತೆಯಲ್ಲಿ ಎಡಬೆಟ್ಟ ಅಂತಿದೆಯಲ್ಲ, ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅಂದರೆ ಮೆಡಿಕಲ್ ಕಾಲೇಜು ಜೊತೆಗೆ ಒಂದು ಆಸ್ಪತ್ರೆ, ಅದರ ಜೊತೆಗೆ ಇನ್ನೊಂದು ಆಸ್ಪತ್ರೆ ಮಾಡುವಂಥದ್ದಕ್ಕೆ ಸರ್ಕಾರ ಒಂದು ಸಂಪುಟದಲ್ಲಿ ತೀರ್ಮಾನ ಕೈಗೊಂಡು ರಾಜ್ಯಾದ್ಯಂತ ಎಲ್ಲೆಲ್ಲಿ ಮೆಡಿಕಲ್ ಕಾಲೇಜ್ ಇದೆಯೋ.